ಏನಪ್ಪ ನಿನ್ನ ಲೀಲೆ? ದೇವ ಮಾನವರಂತರ ನಮ್ಮ ಅಣ್ಣನಿಗೆ ಎಂತ ಅಗ್ನಿ ಪರೀಕ್ಷೆ ತಂದೋಡಿದೆಯಪ್ಪ. ಆ ನೀಚ ರಾವಣ ಆಸ್ತಿ ಅಧಿಕಾರಕ್ಕಾಗಿ ದೇಸಾಯ ಗೌಡರನ್ನು ಕೊಲೆ ಮಾಡಿ ನಮ್ಮಣ್ಣನ ಮೇಲೆ ಬರೆಯಾಗಿ ಮಾಡಿದನಲ್ಲೋ ಲಿಂಗವೇ. ಒಂದು ವೇಳೆ ಅತಿ ಆಸೆ ಗತಿಗೇಡಿಸ ಎಂಬಂತೆ ಆಸ್ತಿ ಅಧಿಕಾರಕ್ಕಾಗಿ ನಮ್ಮಣ್ಣನು ಏಕೆ ದೇಸಾಯಿ ಗೌಡರನ್ನು ಕೊಲೆ ಮಾಡಿರಬಾರದು? ಛೇ, ನಮ್ಮಣ್ಣ ದೇವರಂತ ಮನುಷ್ಯ, ಇಂಥ ಹೇಸಿ ಕೆಲಸ ಎಂದಿಗೂ ಮಾಡಲಾರನು. ಹೀಗೆ ಮಾತನಾಡಿದರೆ ನನ್ನ ನಾಲಿಗೆ ನಾನೇ ಕತ್ತರಿಸಬೇಕಾಗಿದೆ. ನಿಜವಾದ ಕೊಲೆಗಾರ ಯಾರೆಂದು ತಿಳಿಯಲಿ ಅವರ ಮುಂಡವನ್ನು ಚೆಂಡಾಡಿ ಬಿಡ್ತೇನೆ.
ಮ್ಯಾನ್ ಗಂಟೆ ಬಡಿದು ಒಳಗಡೆ ಬಂದರು ದಾರಿ ಬಡದ ಹಾಗೆ ನಿಂತಿರುವಿಲ್ಲ, ನಿಮಗೆ ಸ್ವಲ್ಪ ಪರಿಜ್ಞಾನವೇ ಇಲ್ಲವೇ? ಕತ್ತೆ ಬಡವ.
ಸಾರಿ ಮೇಡಮ್, ತಾವು ಬಂದಿದ್ದು ನೋಡಿಯಲ್ಲ, ದಯವಿಟ್ಟು ಕ್ಷಮಿಸಿ.
ದೇವರ ದರ್ಶನಕ್ಕೆ ಬಂದು ಭಕ್ತರಂತೆ ಸೋದ ಹಾಕಿಕೊಂಡು ದೇವರ ಒಡವೆಗಳನ್ನು ಕೊಳ್ಳುತ್ತಿರಲ್ಲ, ನಾಚಿಕೆ ಆಗೋದಿಲ್ಲವೇ ನಿಮ್ಮಂತ ಕಳ್ಳ ಕದಿಕರಿಗೆ?
ನೋಡಿ ಮೇಡಮ್, ನೀವು ಹೇಳೋದು ನಿಜ, ಎಲ್ಲರೂ ಹಾಗೆ ಮಾಡೋದಿಲ್ಲ. ಸ್ವಲ್ಪ ವಿಚಾರಿಸಿ ಮಾತನಾಡೋದು ತುಂಬಾ ಒಳ್ಳೆಯದು.
ವಿಚಾರ ವಿಚಾರ ಮಾಡೋದೇನಿದೆ? ನೀವು ದೇವರ ಗುಡಿಗೆ ಬಂದು ಕಳ್ಳರಂತೆ ವೇಷ ಹಾಕಿ ದೇವರ ಒಡವೆ ಕದ್ದಿದ್ದಾನಂತೆ. ನಾನು ಈಗಲೇ ಪೊಲೀಸರಿಗೆ ಫೋನ್ ಮಾಡುತ್ತೇನೆ. ನಾಲ್ಕು ನಾಲ್ಕೇ ಏಟು ಚಾಟಿಯಿಂದ ಬಾರಿಸಲಿ.
ಯಾತಕ್ಕಾಗಿ ಪೊಲೀಸರಿಗೆ ಫೋನ್ ಮಾಡೋದು?
ದೇವರ ದರ್ಶನಕ್ಕೆ ಬಂದು ಒಡವೆ ಆಭರಣಗಳನ್ನು ಕಳುವು ಮಾಡಿಕೊಂಡು ಹೋಗಿದ್ದಾರೆ ಅಂತ ಹೇಳಿದರೆ ನಾಲ್ಕು ಬಾರಿಸುತ್ತಾರೆ. ಅದಕ್ಕೆ
ನೋಡಿ ಮೇಡಮ್, ನಾನು ಅಂತ ಮನುಷ್ಯನಲ್ಲ, ಒಳ್ಳೆಯ ಮನೆತನದವರು, ಮೇಲಾಗಿ ರೈತನ ಮಕ್ಕಳು, ದುಡಿದು ತಿನ್ನೋದು ನಮಗೆ ಹಿರಿಯರು ಕಲಿಸಿದ್ದಾರೆ.
ಹಾಗಾದ್ರೆ ನೀನು ಯಾರು? ನಿನ್ನ ಹೆಸರೇನು?
ನೋಡಿ ಮೇಡಮ್, ನನ್ನ ಹೆಸರು ಲಕ್ಷ್ಮಿ ಲಕ್ಷ್ಮಣ. ಇದೇ ಊರಿನ ರಾಮುವಿನ ಕಿರಿಯ ತಮ್ಮ ಲಕ್ಷ್ಮಣ.
ಅಂದರೆ ಅದರ ಅಧಿಕಾರದ ಆಸೆಗಾಗಿ ದೇಸಾಯಿ ಗೌಡನ ಕೊಲೆ ಮಾಡಿದ ಆ ಅಣ್ಣನ ತಮ್ಮನ ನೀನು? ಹೌದು, ಮತ್ತೆ ಇಲ್ಲಿ ಯಾರನ್ನ ಕೊಲೆ ಮಾಡಬೇಕಂತ ಬಂದಿರುವೆಯೋ?
ಮುಂದೆ ಉಚ್ಚರಿಸಿದ್ರೆ ಪರಿಣಾಮ ನಟ್ಟವಾಗುವುದಿಲ್ಲ. ನಾನೇ ಪ್ರಚಂಡ ರಾವಣೆಂದು ರೌಡಿಗಳನ್ನು ಕರೆಸಿ ಕೊಲೆ ಮಾಡಿಸಿ ಕಂಡು ಕಂಡವರಿಗೆ ಮೋಸ ಮಾಡಿ ಎದೆ ತುಂಬ ಬಂಗಾರ ಶೃಂಗಾರ ಮಾಡಿಕೊಂಡು ಕಬ್ಬಿನ ಕೋಡದಂತೆ ಮೆರೆಯುತ್ತಿರುವ ಗಂಡು ಬೀರ ಹೆಣ್ಣು ನೀನು.
ನನಗೆ ನನಗೆ ನೀನು ಗಂಡು ಬೀರಿ ಹೆಣ್ಣು ಎನ್ನುವೆಯಾ? ನೋಡು, ಮತ್ತೊಬ್ಬರ ಮನೆಯಲ್ಲಿ ಕೆಲಸ ಮಾಡಿ ಊಟ ಮಾಡುವ ಮನೆ ದ್ರೋಹ ಬಗೆಯುವ ನೀನು ನನಗೆ ಗಂಡು ಬೀರಿ ಅಂತ ಹೇಳುವಯ್ಯ?
ನಾಯಕರು ನಾವಲ್ಲ, ನಿಮ್ಮ ಅಣ್ಣನವರು ಈ ದುರ್ಗಾಪುರದ ದೊರೆ ಆಗಬೇಕೆಂದು ಹೊಂಚು ಹಾಕಿ ಆ ದೇಸಾಯವರ ಗೌಡರನ್ನು ಕೊಲೆ ಮಾಡಿ ಬೇರೆ ಬೇರೆಯವರ ಮೇಲೆ ಅಪರಾಧ ಹೊರಿಸಿದ ಲುಚ್ಚ ನನ್ನ ಮಗ ನಿಮ್ಮ ಅಣ್ಣನವರು. ನಿಮ್ಮ ಅಣ್ಣ ಒಪ್ಪಿಕೊಂಡು ನಮ್ಮ ಅಣ್ಣನ ಬಿಡಿಸಿಕೊಂಡು ಬಂದರೆ ಸರಿ.
ಬಿಡಿಸಿಕೊಂಡು ಬರಬೇಕಾ? ಬಿಡಿಸಿಕೊಂಡು ಬರದೇ ಇದ್ದರೆ ಏನು ಮಾಡ್ತೀಯೋ ರಾಸ್ಕಲ್?
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಒಳಗೆ ಒಬ್ಬರಂತ ಹೋರಾಡಿ ನಿಮ್ಮ ಅಣ್ಣನು ಈ ಲೋಕದಿಂದ ಮೇಲೆ ಕಳಿಸಬೇಕಾಗುತ್ತದೆ.
ಜೈ, ಇನ್ನೊಬ್ಬರ ಕೈಗಳಿ ಕೆಲಸ ಮಾಡುವ ನಿನ್ನಂತರಿಗೆ ಇಷ್ಟೊಂದು ಸೊಕ್ಕು ಇರಬೇಕಾದ್ರೆ ರಾಸ್ಕಲ್, ನನಗೆ ಮೃಷ್ಟಾನ್ನ ಭೋಜ ಮಾಡುತ್ತಿರುವ ನನಗೆಷ್ಟು ಇರಬಾರದು.
ಏ ಜಂಬದ ಎಣ್ಣೆ, ಬಡವರ ರಕ್ತ ಹೀರಿ ಈ ನಾಡಿನ ಸಂಪತ್ತನ್ನು ಲೂಟಿ ಮಾಡಿ ಇನ್ನೊಬ್ಬರ ಎಂಜಲು ತಿನ್ನುವುದು ಕೊಬ್ಬಿದ ಕೋಣೆ ಇದ್ದಂತೆ. ನಾವುಗಳು ಈ ಭೂಮಿ ತಾಯಿ ಮಡಲಲ್ಲಿ ಬೆಳೆದು ಅಂಬಲಿಯನ್ನು ಉಣಿಸಿ ತಿನಿಸಿ ಬೆಳೆಸಿದ್ದಾಳೆ ನಮ್ಮತ್ತಿಗೆ. ನನ್ನ ಪೌರುಷದ ಮುಂದೆ ನಿಮ್ಮ ಅಣ್ಣನ ಆಟ ಏನೂ ನಡೆಯಲಾರದು.
ಏ, ನಿನ್ನಂತವನಿಗೆ ಆ ನನ್ನ ಅಣ್ಣ ಯಾಕಬೇಕು? ನಾನೇ ನಾನು ಒಬ್ಬನೇ ಸಾಕು.
ಏ ಸೊಕ್ಕಿದ ಎಣ್ಣೆ, ನನ್ನನ್ನು ತಲೆ ಕೆಡಿಸಬೇಡ, ಸುಮ್ಮನೆ ಹೊರಟೋವ ಇಲ್ಲಿಂದ.
ಏ, ನೀನು ನನ್ನ ಕೈ ಹಿಡಿದು ಜಗ್ಗುವಿಯ? ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಕಣೋ. ಈ ವಿಷ ನನ್ನ ಅಣ್ಣನಿಗೆ ಹೇಳಿ ನಿನಗೆ ಒಂದು ಗತಿ ಕಾಣಿಸದೆ ಹೋದರೆ ನಾನು ಪ್ರಚಂಡ ಪ್ರಚಂಡ ರಾವಣನ ತಂಗಿ ಆಶಾನೇ ಅಲ್ಲ.
ಏ ಜಂಬದ ಕೋಳಿ, ನಿನ್ನಂತ ಸೊಕ್ಕಿದ ಹೆಣ್ಣನ್ನು ಸಾಕಷ್ಟು ನೋಡಿದ್ದೇನೆ. ನಿನ್ನ ಜೊತೆ ಮಾತನಾಡಿದರೆ ನನ್ನ ರಕ್ತ ಸುಟ್ಟುಕೊಂಡು ನಾನು ಸಾಯಬೇಕಾಗುತ್ತದೆ. ನಾನು ಬರುತ್ತೇನೆ.
ವಾ, ಏನು ಇವನು ಒಂದೇ ಒಂದು ಸಾರಿ ನನ್ನ ಕೈ ಮುಟ್ಟಿದ ಕೂಡಲೇ ಯಾಕೋ ಈ ನನ್ನ ಮನಸ್ಸು ರೋಮಾಂಚನಗೊಳ್ಳುತ್ತಿದೆಯಲ್ಲ. ವಾ ಲಕ್ಷ್ಮಣ, ಲಕ್ಷ್ಮಣ, ಏನು ಇದು? ಈ ನಿನ್ನ ಧೈರ್ಯ ಸಾಹಸ ಇವುಗಳನ್ನೆಲ್ಲ ನೋಡುತ್ತಿದ್ದರೆ ನಾನು ನಿನಗೆ ಸೋತೆ ಲಕ್ಷ್ಮಣ, ಸೋತೆ.
ಏನಿದು? ಇಷ್ಟೊತ್ತಿನವರೆಗೂ ನಾನು ಕಂಡಿದ್ದು ಕನಸ. ಛೇ, ಆದಷ್ಟು ಬೇಗ ಈ ಕನಸನ್ನು ನಾನು ನನಸು ಮಾಡಿಕೊಳ್ಳಲೇಬೇಕು.